ಮಂಗಳ, ಮಂಗಳ, ಸ್ವಲ್ಪ ಹೊರಗಡೆ ಬಾರಮ್ಮ.
ಅಣ್ಣ ಕರತ್ರ ಅಣ್ಣ, ಅಂದ ಹಾಗೆ ಇವ್ರು ಯಾರು?
ಬಡವರ ಕತ್ತಲೆ ಎಂಬ ಬಾಳಿಗೆ ಬೆಳಕನ್ನು ನೀಡಲು ಬಂದ ರಾವ್ ಬಹದ್ದೂರವರ ಎರಡನೇ ಮಗ ರವಿ ಅಂತ ಇವರ ಹೆಸರು.
ನಮಸ್ಕಾರ.
ನಮಸ್ಕಾರ.
ಸರ್, ಸರ್ ಕುಳಿತುಕೊಳ್ಳಿ. ಮಂಗಳ, ಕಾಫಿ ತೆಗೆದುಕೊಂಡು ಬಾ.
ಬೇಡ ರಾಜೇಶ, ನಾನು ಮನೆಯಲ್ಲಿ ಬರುವಾಗ ಎಲ್ಲ ಮುಗಿಸಿಕೊಂಡು ಬಂದಿರುವೆ.
ಯಾಕೆ ಬಡವರ ಮನೆ ಕಾಫಿ ಕುಡಿಯೋ ಅಭ್ಯಾಸ ನಿಮಗಿಲ್ವೇನು?
ಛೇ ಛೇ, ನಾನೆಲ್ಲೇ ಹಾಗೆ ಅಂದಿರುವೆ. ನಾನು ಬರುವಾಗ ಮನೆಯಲ್ಲಿ ಕಾಫಿ ಕುಡಿದುಕೊಂಡು ಬಂದಿರುವೆ ಅಂತ ಹೇಳಿದಷ್ಟೇ.
ನೋಡು ಮಂಗಳ, ನಾವು ಮಾತಾಡ್ತಾ ಇರುತ್ತೇವೆ, ನೀನು ಬೇಗನೆ ಕಾಫಿ ತೆಗೆದುಕೊಂಡು ಬಾ.
ಆಯ್ತಣ್ಣ.
ಇವಳೇ ಸರ್ ನಾನು ಹೇಳಿದ್ದು. ಚಿಕ್ಕಂದಿನಿಂದ ನನ್ನೆರಡು ಕಣ್ಣುಗಳ ಹಾಗೆ ನೋಡಿಕೊಂಡು ಬಂದಿರುವೆ. ಅದಕ್ಕೆ ಇವಳನ್ನು ಒಂದು ಒಳ್ಳೆಯ ಮನೆತನಕ್ಕೆ ಮದುವೆ ಮಾಡಿ ಕೊಡಬೇಕೆಂದಿರುವೆ. ಯಾರು ಮುಂದೆ ಬಂದು ವರದಕ್ಷಿಣೆ ಇಲ್ಲದೆ ನನ್ನ ತಂಗಿ ಬಾಳಿಗೆ ಬೆಳಕನ್ನು ನೀಡ್ತಾ ಇಲ್ಲ.
ರಾಜೇಶ್, ಒಬ್ಬಳೇ ತಂಗಿರುವಾಗ ಇಷ್ಟೊಂದು ವಿಚಾರ ಮಾಡ್ತಿರುವಲ್ಲ, ಇನ್ನು 2-3 ಜನ ತಂಗಿ ಇದ್ದರೆ ಹೇಗೆ ಮಾಡ್ತಿದ್ದೆ? ರಾಜೇಶ, ನೀ ಹೇಳುವುದು ನಿಜವಿದೆ. ಆದರೆ ಇಂದಿನ ಈ ಸಮಾಜದಲ್ಲಿ ವರದಕ್ಷಿಣೆ ಕೊಟ್ಟರೆ ಯಾವ ಗಂಡಾದರೂ ಮುಂದೆ ಬಂದು ಹೆಣ್ಣಿನ ಕೊರಳಿಗೆ ತಾಳಿಯನ್ನು ಕಟ್ಟುತ್ತಾನೆ. ಹೆಣ್ಣು ಒಳ್ಳೆಯವಳಾಗಿರಲಿ ಅಥವಾ ದಾರಿ ತಪ್ಪಿದವಳಾಗಿರಲಿ, ಒಟ್ಟು ಕೈ ತುಂಬ ಹಣ ನೀಡಿದರೆ ಈ ಸಮಾಜದಲ್ಲಿ ತಾಳಿ ಕಟ್ಟಿಸಿಕೊಳ್ಳಬಹುದು. ಆದರೆ ಇಂದಿನ ಈ ಯುಗದಲ್ಲಿ ಗುಣ ನಡತೆಗೆ ಬೆಲೆ ಇಲ್ಲ, ಹಣಕ್ಕೆ ಮಾತ್ರ ಬೆಲೆ ಇದೆ.
ಕಾಫಿ ತೆಗೆದುಕೊಳ್ಳಿ ಅಣ್ಣ, ನೀನು ತೆಗೆದುಕೋ ಕಾಫಿ.
ರಾಜೇಶ, ನಿಮ್ಮ ತಂಗಿಯವರು ಕಾಫಿ ಚೆನ್ನಾಗಿ ಮಾಡಿದ್ದಾರೆ. ರಾಜೇಶ, ನಿಮ್ಮನ್ನೊಂದು ಮಾತು ಕೇಳಬೇಕೆಂದ್ರೆ ನೀವೇನು ತಪ್ಪಾಗಿ ತಿಳಿದುಕೊಳ್ಳುವುದು ಎಲ್ಲೆಂದರೆ ಮಾತ್ರ. ನೋಡು
ಸರ್, ನೀವು ಏನೇ ಹೇಳಿದರೂ ನಾನು ಕೇಳುವುದಕ್ಕೆ ಸಿದ್ಧ.
ನೋಡು ರಾಜೇಶ, ನಿನಗೊಬ್ಬಳು ತಂಗಿ ಇದ್ದಾಳೆ, ನನಗೊಬ್ಬ ಅಣ್ಣನಿದ್ದಾನೆ. ಅದಕ್ಕೆ ಈ ನಿನ್ನ ತಂಗಿಯನ್ನು ನನ್ನ ಅತ್ತಿಗೆ ಅತ್ತೆಯನ್ನಾಗಿ ಮಾಡಿಕೊಳ್ಳಬೇಕೆಂದ್ರುವೆ. ಅದಕ್ಕೆ ಏಕೆ ರಾಜೇಶ ಸುಮ್ಮನೆ ನಿಂತಿರುವೆ?
ಸರ್,
ನಾನೇನಾದರೂ ತಪ್ಪು ಮಾತನಾಡಿರುವೇನು?
ಸರ್, ನಿಮ್ಮ ಮಾತು ಕೇಳಿ ನನಗೆ ಸಿಡಿಲೇ ಬಡದಂತಾಯಿತು. ಅಲ್ಲ ಸರ್, ಈ ಬಡವನ ತಂಗಿಯನ್ನು ಶ್ರೀಮಂತರಾದ ನಿಮ್ಮ ಅಣ್ಣನವರು ಕೈ ಹಿಡಿಯಲು ಒಪ್ಪುವರೇ? ಅದು ಅಸಾಧ್ಯವಾದ ಮಾತು.
ರಾಜೇಶ್, ನನ್ನ ಅಣ್ಣ ಶ್ರೀಮಂತಿಕೆಯಲ್ಲಿ ಬೆಳೆದಿದ್ದಾನೆ ಹೊರತು ಮನಸ್ಸು ಮಾತ್ರ ಕಠಿಣವಾದದಲ್ಲ, ತುಂಬಾ ಒಳ್ಳೆಯದು.
ಅಣ್ಣ, ಶ್ರೀಮಂತರ ಮನೆ ಸೊಸೆ ಆಗ್ಬೇಕೆನ್ನೋ ಆಸೆ ನನಗೆಲ್ಲಷ್ಟು ಇಲ್ಲ ಅಣ್ಣ.
ನೋಡಿ, ಯಾವ ಹೆಣ್ಣಿಗಾಗಲಿ ಶ್ರೀಮಂತರ ಸೊಸೆಯಾಗಬೇಕೆಂಬ ಆಸೆ ಇದ್ದೇ ಇರುತ್ತದೆ.
ನೀವು ಹೇಳುವುದನ್ನು ನಿಜವಿದೆ, ಆದರೆ ನಿಮ್ಮ ಅಂತಸ್ತಿಗೆ ತಕ್ಕಂತೆ ವರದಕ್ಷಿಣೆ ಕೊಡುವ ಶಕ್ತಿ ನನ್ನಲ್ಲಿಲ್ಲ.
ರಾಜೇಶ, ನಿನಗೆ ಆಗಲೇ ಹೇಳಿರುವೆ, ವರದಕ್ಷಿಣೆ ಎಂಬ ಅಕ್ಷರವನ್ನು ನನ್ನ ಹತ್ತಿರ ನುಡಿಯಬೇಡಂದ. ನೋಡು ರಾಜೇಶ, ಇದುವರೆಗೆ ನಮ್ಮ ಮನೆಗೆ ನಮ್ಮ ಅಣ್ಣನಿಗೆ ಎಲ್ಲರ ಜೊತೆ ಪ್ರೀತಿ ವಿಶ್ವಾಸ ಇಟ್ಟುಕೊಂಡು ಹೋಗಬೇಕು ಅಂತವರನ್ನೇ ನೋಡಿದೆ. ಆದರೆ ಅಂತವರು ಯಾರು ದೊರಕಲಿಲ್ಲ. ಇಂದು ಈ ನಿನ್ನ ತಂಗಿಯ ನಡೆ ನುಡಿ ಮನಸ್ಸನ್ನು ನೋಡಿದಾಗ ನಾನು ತೀರ್ಮಾನ ಮಾಡಿಬಿಟ್ಟೆ, ಇವಳೇ ನನಗೆ ನಿಜವಾದ ಅತ್ತಿಗೆ ಅಂತ.
ನೀವು ಒಪ್ಪಿಕೊಳ್ಬಹುದು, ಆದ್ರೆ ನನ್ನನ್ನು ಮದುವೆ ಮಾಡಿಕೊಳ್ಳೋ ನಿಮ್ಮ ಅಣ್ಣನವರು ಒಪ್ಪಿಕೊಳ್ಬೇಕಲ್ಲ. ಒಂದ್ ವೇಳೆ ನನ್ನ ಕೈ ಹಿಡಿಯೋದಕ್ಕೆ ಅವ್ರೇನಾದ್ರೂ ನಿರಾಕರಿಸಿದ್ರಿ?
ಹೌದು ಸರ್, ಇನ್ನೊಮ್ಮೆ ವಿಚಾರಿಸಿ ತೀರ್ಮಾನ ಕೈಗೊಳ್ಳಿ.
ನೋಡಿ ರಾಜೇಶ, ನಾನು ವಿಚಾರ ಮಾಡಿ ಹೇಳುತ್ತಿರುವೆ, ನನ್ನ ಅಣ್ಣ ಎಂದಿಗೂ ನನ್ನ ಮಾತನ್ನು ಮೀರುವುದಿಲ್ಲ. ಏಕೆಂದ್ರೆ ಇದುವರೆಗೆ ನಾವು ಹಾಗೆ ನಡೆದುಕೊಂಡು ಬಂದಿರುವೆ. ಇನ್ನು ಮೇಲೆ ಆದರೂ ನನ್ನ ಮೇಲೆ ನಿಮಗೆ ನಂಬಿಕೆ ಇಲ್ಲವೇ? ಹಾಗಾದರೆ ಮುಂದೆ ನಿಮಗೆ ತಿಳಿಯುತ್ತದೆ. ನಾನಿನ್ನ ಬರುತ್ತೇನೆ.
ಒಂದು ನಿಮಿಷ, ನನ್ನ ತಂಗಿಯನ್ನು ನಿಮ್ಮ ಅಣ್ಣನವರಿಗೆ ಮದುವೆ ಮಾಡಿಕೊಡಲು ಒಪ್ಪಿದ್ದೇನೆ. ನೀವೇ ದೇವರೆಂದು ನಂಬಿದ್ದೇನೆ. ಮುಂದಿನ ಕಾರ್ಯವೆಲ್ಲ ನಿಮ್ಮ ಕೈಯಲ್ಲಿದೆ.
ನೀನು ಚಿಂತೆ ಬಿಡು ರಾಜೇಶ, ಚಿಂತೆ ಬಿಡು. ನಾನಿನ್ನ ಹೋಗಿ ಬರುವೆ.
ಅಯ್ಯೋ, ಊಟ ಮಾಡಿಕೊಂಡು ಹೋಗಿ.
ಹೌದು ಸರ್, ಹೇಗೋ ಊಟದ ಸಮಯವಾಗಿದೆ, ಊಟವನ್ನು ಮುಗಿಸಿಕೊಂಡು ಹೋಗಿ ಬಿಡಿ.
ಬೇಡ, ಪರವಾಗಿಲ್ಲ ರಾಜೇಶ, ನಿಮ್ಮ ಮಾತಿನಿಂದಲೇ ನನ್ನ ಹೊಟ್ಟಿ ತುಂಬಿ ಹೋಯಿತು. ನಾನಿನ್ನ ಬರುವೆ ಬರುವೆ ಅತ್ತಿಗೆಮ್ಮ.
ಮಂಗಳ, ಈ ನಿನ್ನ ಅಣ್ಣ ನಿನ್ನ ಮದುವೆಗೆ ಒಪ್ಪಿಕೊಂಡಿದ್ದಕ್ಕೆ ನಿನಗೇನಾದರೂ ಬೇಜಾರೈತೇನಮ್ಮ?
ಇಲ್ಲ ಅಣ್ಣ, ನನಗೆ ಖಂಡಿತವಾಗ್ಲೂ ಬೇಜಾರಾಗಿಲ್ಲ ಅಣ್ಣ. ತುಂಬಾ ಹೊತ್ತಾಯ್ತು, ಬಾ ಅಣ್ಣ ಊಟ ಮಾಡುವಂತೆ.
ನಡೆಯಮ್ಮ, ಹೋಗೋಣ.